ಇಲ್ಲ, ಮಾಯಕೊಂಡ ಕ್ಷೇತ್ರದಲ್ಲಿ ಏಳ್ನೂರ ಇಪ್ಪತ್ತು ಮನೆ
ಮ್ಯಾಮ್ ಅದೇ.
ಏಳ್ನೂರು.
ವಾಪಸ್ ಹೋಗಿದಾವೆ ಅಂತಾರೆ, ಮತ್ತೆ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಮೇಡಮ್, ಲಾಸ್ಟ್
ಅಲ್ಲ, ಸಿ ಪಿ ಡಿ ಆಫೀಸರ್ಸ್ ಅವರೇ, ಆಮೇಲೆ ಗ್ರಾಮ ಪಂಚಾಯತ್ ಮೆಂಬರ್ ಇದಾರಲ್ಲ, ನಾನು ಮೊನ್ನೆ ರಿಕ್ವೆಸ್ಟ್ ಮಾಡಿದ್ದು ಅಮೌಂಟ್ ಕಡಿಮೆ ಇದೆ, ಸೊ ಬಡತನ ರೇಖೆಯಲ್ಲಿ ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ದಯವಿಟ್ಟು ಅವ್ರನ್ನ ಆಯ್ಕೆ ಮಾಡ್ರಿ. ಸುಮ್ಮನೆ ಎಲ್ಲರಿಗೂ ಮನೆ ಬೇಕು ಅಂದ್ರೆ ಮುಂದೆ ಬರ್ತಾರೆ, ಅಮೌಂಟ್ ಕಡಿಮೆ ಇರುತ್ತೆ, ಆ ಅಮೌಂಟ್ನಿಗೆ ಹೆಚ್ಚಿನ ಹಣ ಹಾಕಿ ಕಟ್ಟುವಂಥ ಸಾಮರ್ಥ್ಯ ಯಾರು ಇರ್ತಾರಲ್ಲ ಅವರನ್ನ ಆಯ್ಕೆ ಮಾಡ್ಕೊಳ್ರಿ. That is only solution.
ಅಂಥವ್ರನ್ನೇ ಮಾಡಿದ್ದೀವಿ ಮೇಡಮ್, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಸೆಲೆಕ್ಷನ್ ಆಗಿದೆ.
ದಯವಿಟ್ಟು ಲಿಸ್ಟ್ನ ರಿವೈಸ್ ಮಾಡ್ಕೊಳ್ಳಿ, ಲಿಸ್ಟ್ನ ರಿವೈಸ್ ಮಾಡ್ಕೊಳ್ಳಿ.
Okay madam.
ಅಲ್ಲ, ಇದು ನೆಕ್ಸ್ಟ್ ಮೀಟಿಂಗ್ನಲ್ಲಿ ಇಂಪ್ರೂವ್ ಆಗಬೇಕು ನಮ್ಮದು. ಈಗ ಫಿಫ್ಟಿ ಪರ್ಸೆಂಟ್ ಇದೆ ನಿಮ್ಮದು ಅಚೀವ್ಮೆಂಟ್, ಹೌದ್ರಾ?
ಎಸ್, ಹಾಂ ಮೇಡಮ್, ಇದು ಸೆಲೆಕ್ಷನ್
ಮೂರು ಸಾವಿರ ಚಿಲ್ಲರೆ ಏನು ಅಂತ ಹಾಕಿದ್ರಿ ಆರು ಸಾವಿರದಲ್ಲಿ, ಹೌದ್ರಾ?
ಆರು ಸಾವಿರದಲ್ಲಿ ಮೂರು ಸಾವಿರ ಅಂಥವ್ರಿಗೆ
Next next time see to that P D O ಆಫೀಸರ್ಸಿಗೆ ಈ ಥರ ಕ್ಲಿಯರ್ ಡಿಸ್ಕಷನ್ ಕೊಡಿ, because ಅವ್ರು ಇಲ್ಲಿ ಕೂತ್ಕೊಂಡಿಲ್ಲ ಈ ಮೀಟಿಂಗ್ನಲ್ಲಿ, ನಿಮ್ಮ ಜವಾಬ್ದಾರಿ ಆಗುತ್ತೆ.
ಈ ವರ್ಷಗಳಿಂದ.
ಅವ್ರಿಗೆ ಇದನ್ನೇ ಮೆಸೇಜ್ ಕೊಟ್ಟು ರಿವೈಸ್ the list ಅಂತ ಹೇಳಿ ಅಲ್ಲಿ ಎಲ್ಲರನ್ನು ಕಾನ್ಫಿಡೆನ್ಸಿಗೆ ತಗೊಂಡು ಅದನ್ನು ಹೇಳಕ್ಕೆ ಹೇಳ್ರಿ. ಯಾಕೆ ಇವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ ಅಂದರೆ ಅಟ್ಲೀಸ್ಟ್ ಆ ದುಡ್ಡು ಹೋಗೋದಿಲ್ಲ, ನಮ್ಮ ಟಾರ್ಗೆಟ್ಸು ಬೆಟರ್ ಅಚೀವ್ ಮಾಡ್ಬೋದು ಅಂತ.